ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ರಾಜೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದು ನೂರು ಐದರಲ್ಲಿ ಮೂವತ್ತೆರಡು ಅಡಿಯ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಕೇವಲ ಮೂರು ಅಡಿಯಷ್ಟು ರಾಜಕಾಲುವೆಯನ್ನು ದಾರಿ ಮಾಡಿಕೊಂಡಿದ್ದು, ಇದೇ ಸರ್ವೆ ನಂಬರಿನಲ್ಲಿ ದಲಿತ ಬಡ ರೈತನು ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ವ್ಯವಸಾಯ ಮಾಡುತ್ತಿದ್ದು, ಆ ರೈತನಿಗೂ ಹಾಗೂ ಇನ್ನು ಕೆಲ ರೈತರಿಗೆ ಯಾವುದೇ ರೀತಿಯ ಕೃಷಿ ಸಲಕರಣೆಗಳು, ಸರಕು ಸಾಗಾಣಿಕೆಯನ್ನು ಮಾಡಲು ಮತ್ತು ಓಡಾಡಲು ಅಲ್ಲಿರುವಂತಹ ಸವರ್ಣೀಯರು ಬಿಟ್ಟಿರುವುದಿಲ್ಲ.
ಏನು ಕೋಲಾರ ಜಿಲ್ಲೆ ಮಾಸ್ತಿ ತಾಲೂಕು ಮಾಸ್ತಿ ಹೋಬಳಿ ರಾಜನಹಳ್ಳಿ ಗ್ರಾಮದಲ್ಲಿ ಏನು ಬಡ ಕಾರಣ ಏನಂದ್ರೆ ಈ ಒಂದು ಜಮೀನಿಗೆ ಸುಮಾರು ಮೂವತ್ತೆರಡು ಅಡಿ ರಾಜಕಾಲುವೆ ಹಾದು ಹೋಗುತ್ತೆ. ಕೆಲವು ಜನ ಈ ಜಮೀನಲ್ಲಿ ಇವರು ವ್ಯವಸಾಯ ಮಾಡ್ಬೇಕಂದ್ರೆ ಇವ್ರು ಬೇಕಾದಂತ ಏನು ಕೃಷಿಗಾಗ್ಲಿ ವ್ಯವಸಾಯ ಮಾಡ್ಬೇಕಾಗ್ಲಿ ಒಂದು ಟ್ರ್ಯಾಕ್ಟರ್ ಆಗ್ಲಿ ಏನೋ ಒಂದು
ಮತ್ತು ಈ ರಾಜಕಾಲುವೆಯು ಇದೇ ರಾಜೇನಹಳ್ಳಿ ಗ್ರಾಮದ ಅರ್ಜುನಪ್ಪ ರವರ ಜಮೀನಿನಿಂದ ಗುಂಡಪ್ಪನವರ ಜಮೀನಿನವರೆಗೆ ಗ್ರಾಮನಕ್ಷೆಯಲ್ಲಿ ರಾಜು ಕಾಲುವೆಯ ಇರುತ್ತದೆ.
ಒಂದು ಸಂಬಂಧಪಟ್ಟ ಸಾಮಗ್ರಿಗಳನ್ನ ಸಾಗಿಸ್ಬೇಕಂದ್ರೆ ತುಂಬಾ ತೊಂದರೆ ಆಗ್ತದೆ. ಈ ವಿಚಾರವನ್ನ ಸಂಬಂಧಪಟ್ಟ ಏನು ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ಮತ್ತೆ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರಿಗೆ ಎಲ್ಲರಿಗೂ ಕೊಟ್ಟರು ಯಾವುದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಧ್ವನಿ ಎತ್ತಿರುವುದಿಲ್ಲ.
ಆದರೆ ಈಗ ಅರ್ಜುನಪ್ಪ ಹಾಗೂ ಮುನಿಚಿನ್ನಪ್ಪ ಹಾಗೂ ಗುಳ್ಳವೆಂಕಟಪ್ಪ, ಚಿನ್ನಪ್ಪ ಮತ್ತು ಸೀನಪ್ಪ ರವರು ಈ ರಾಜು ಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿರುವ ಕಾರಣ ಮಳೆ ಬಂದಾಗ ಸಂಪೂರ್ಣ ಮಳೆ ನೀರು ಹಾದು ಹೋಗಲು ಸ್ಥಳವಿಲ್ಲದೆ ಇರುವ ಕಾರಣ ನೀರು ತೋಟಕ್ಕೆ ನುಗ್ಗಿ ಬೆಳೆಯೆಲ್ಲ ಹಾನಿಯಾಗುತ್ತಿದ್ದು ಮತ್ತು ಊರಿನ ಗ್ರಾಮಸ್ಥರು ಓಡಾಡಲು, ಮಕ್ಕಳು
ಈ ಕಾರಣ ನಾವು ಈ ಒಂದು ಕುಟುಂಬವನ್ನ ಈ ಒಂದು ರೈತರನ್ನ ಭೇಟಿ ಮಾಡಿದ್ದೀವಿ. ಅಣ್ಣ, ಏನಂತ
ರೋಡ್ ಆಯ್ತು, ಐತೈತೆ.
ಶಾಲೆಗೆ ತೆರಳಲು, ಹಸು ಕರುಗಳಿಗೆ ಮೇವು ತರಲು ತುಂಬಾ ಅನಾನುಕೂಲವಾಗಿರುತ್ತದೆ.
ಆ ನೀರೆಲ್ಲ ತೋಟದಲ್ಲಿ ಬರ್ತದೆ. ಟ್ಯಾಕ್ಟ್ರಿ ಬರೋಕೆ ದಾರಿ ಇಲ್ಲ, ಬಸ್ಸು ಬರೋಕೆ ದಾರಿ ಇಲ್ಲ.
ಈ ವಿಷಯವನ್ನು ಆ ರೈತನು ಸರ್ವೆ ಮಾಡಿಸಲು ಎರಡು ಬಾರಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ಕೊಟ್ಟರೂ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿರುವುದಿಲ್ಲ.
ನಾವು ಓಟ್ ಏನು ಮಾಡಿ ವ್ಯವಸಾಯ ಮಾಡಕ್ಕೆ ನಮ್ಮ ಕೈಲಿ ಆಗಲ್ಲ. ಯಾವ್ದೇ ಟ್ಯಾಕ್ಟ್ರಿಗಳು ಕೊಡ್ತೀವಿ ಮಾಡ್ತೀನೋ
ಈ ಘಟನೆಯು ಭೀಮ್ ಸೇವಾ ಸಮಿತಿ ಸಂಘಟನೆಯ ಗಮನಕ್ಕೆ ತಿಳಿದ ತಕ್ಷಣ ತಂಡವು ನೊಂದ ರೈತರ ಕುಟುಂಬವನ್ನು ಭೇಟಿ ಮಾಡಿ ಸಂಪೂರ್ಣ ಮಾಹಿತಿ ಪಡೆದು ಸಂಬಂಧಿಸಿದ ಮಾನ್ಯ ಮಾಲೂರು ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ಹಾಗೂ ರೈತರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ವ್ಯಾಪ್ತಿಗೆ ಬರುವಂತಹ ಮಾಸ್ತಿ ಪೊಲೀಸ್ ಠಾಣೆಗೆ ಸಹ ದೂರು ನೀಡಿ ಆದಷ್ಟು ಬೇಗ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಆ ಬಡದಲಿತ ರೈತನಿಗೆ ಮತ್ತು ಸಾರ್ವಜನಿಕರಿಗೆ ದಾರಿಯ ವ್ಯವಸ್ಥೆಯನ್ನು ಒದಗಿಸಿ ಮತ್ತು ಒತ್ತುವರಿ ಮಾಡಿರುವಂತಹ ರಾಜ ಕಾಲುವೆಯ ಜಾಗವನ್ನು ತೆರವುಗೊಳಿಸಿ ಮಳೆ ನೀರು ತೋಟಗಳಿಗೆ ನುಗ್ಗದಂತೆ ರಾಜಕಾಲುವೆಯ ವ್ಯವಸ್ಥೆಯನ್ನು ಕೂಡ ಮಾಡಿ ಕೊಡಬೇಕೆಂದು ಭೀಮ್ ಸೇವಾ ಸಮಿತಿ ಸಂಘಟನೆಯು ಗಮನಕ್ಕೆ ನೀಡಿದ ಕ್ಷಣ ಆದಷ್ಟು ಬೇಗ ದಾರಿಯ ವ್ಯವಸ್ಥೆ ಮತ್ತು ಮಳೆ ನೀರು ಹೋಗಲು ಕಾಲುವೆಯ ವ್ಯವಸ್ಥೆಯನ್ನು ಮಾಡದಿದ್ದಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆಯು ತಾಲೂಕು ಕಚೇರಿ ಮುಂಭಾಗ ರಸ್ತೆ ತಡೆ ಮಾಡಿ
ನಮ್ಮ ಈ ಒಂದು ಐವತ್ತು ವರ್ಷದಿಂದನೂ ಯಾವ ರೀತಿ ಏನು ಮಾಡ್ತಿಲ್ಲ. ತಾಲೂಕು ಅವ್ನು ಏನಕ್ಕೆ ಬಂದು ಮಾಡ್ತಿಲ್ಲ. ಐತೆ. ಎರಡು ಕಡೆ ಮಾಡ್ತಾರೆ, ಎರಡು ಕಡೆ ಮಾಡಿಸಿ ನಮ್ಗೆ ನಮ್ಗೆ ಮಾಡ್ತೀವಿ. ಹೌದು, ಬೇಕಂತೆ.
ಬೆಳೆ ಎರಡು ಎಕರೆ ನೌಕಾಲ ಹಾಕಿರ್ತಾರೆ.
ಬೃಹತ್ ಮಟ್ಟದ ಅರಬೆತ್ತಲೆ ಪ್ರತಿಭಟನೆಯನ್ನು ಮಾಡಲಾಗುವುದು.
ಏನು ಈ ಒಂದು ಈ ಬೆಳೆಗೆ ಬೆಳೆನ ಏನು ಮಾರಾಟ ಮಾಡ್ಬೇಕಂದ್ರೆ ಇಲ್ಲಿಗೆ ಯಾರ್ಯಾವ ದಲ್ಲಾಳಿ ಬಂದು
ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಭೀಮ್ ಸೇವಾ ಸಮಿತಿ, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್, ಆಟೋ ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ, ಆಟೋ ಚಾಲಕರ ಘಟಕ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರು ಸೂರ್ಯ ಸೂರಿ ಅನೇಕರು ಪಾಲ್ಗೊಂಡಿದ್ದರು.
ಈ ಒಂದು ಜಮೀನಿಗೆ ಸೂಕ್ತವಾದ ರಸ್ತೆ ಇರಲ್ಲ. ರಸ್ತೆ ಇಲ್ಲಿ ಗ್ರಾಮ ಗ್ರಾಮ ನಂಬರ್ ಮೂವತ್ತೆರಡು ಅಡಿ ಏನ್ ರಾಜಕಾಲುವೆ ಇರುತ್ತೆ. ಅದನ್ನು ಕೂಡ ಏನ್ ಸರ್ವೆ ಮಾಡಿಸಿ ತೆರವು ಮಾಡಿಸ್ಬೇಕಂತ ಅಧಿಕಾರಿಗಳು ಗಮನ ಕೊಟ್ಟಿದ್ರು. ತುಂಬಾ ಬೇಜವಾಬ್ದಾರಿ ಮಾಡ್ತಿದ್ದಾರೆ. ಯಾರು ಮಾಲೂರು ತಾಲೂಕು ಸಂಬಂಧಪಟ್ಟ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಎಲ್ಲರೂ ತುಂಬಾ ಬೇಜವಾಬ್ದಾರಿ, ತುಂಬಾನೇ ರೋಡ್ ಹೊಡೆದಿರ್ತಾರೆ. ಏನು ಬೆಳೆ ಯಾರು ತಗೊಳ್ದೇ ಇರೋದ್ ಕಾರಣಕ್ಕೋಸ್ಕರನೇ ಎಲ್ಲಾನು ರೋಡ್ ಹೊಡೆದಿರ್ತಾರೆ.
ಶ್ರೀಕಾಂತ್.
ಅಂದ್ರೆ ಇದೆಲ್ಲ ಫುಲ್ಲು ರಾಜಕಾಲುವೆಗೆ ಬರೋದು ದಾರಿ ಇದು.
ಹಾಂ, ರಾಜಕಾರಣ ಒಂದು ಈಗ ಮೂವತ್ತು ಗುಂಟೆ ಎಲ್ಲ ನಂದು ಜಾಸ್ತಿ ಬರ್ತದೆ.
ಹಾ
ಅರವತ್ತಡಿ ಬರ್ತಾವಂತ ಅವ.
ಅರವತ್ತಡಿ ಬರ್ತವೆ. ಇಲ್ಲಿ ಮಾತ್ರ ಕಡಿಮೆ ಐತೆ ಇಲ್ಲಿ.
ಕಲ್ಲುಗಳೆಲ್ಲ ಬಿಟ್ಟಿದೀನಿ ಅಂತ ಹೇಳ್ತಾರ
ನಾ ಇಲ್ಲಿ ಏನಾಗಿದೆ ಅಂದ್ರೆ ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ತಾ ಇಲ್ಲ. ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡಿದ್ರೆ ಯಾವ ಓನರ್ ಯಾರೇ ಮಾಡ್ಲು ಸರ್ಕಾರದ ಆದೇಶ ಪ್ರಕಾರ ಅವರು ತೆಗಿಬೇಕು, ತೆರವು ಮಾಡ್ಕೊಡ್ಬೇಕು. ಇಲ್ಲ ಅಧಿಕಾರಿಗಳೇ ಏನ್ ಕೋಲಾರ ಜಿಲ್ಲೆಯಲ್ಲಿ ಮಾಲೂರು ತಾಲೂಕಲ್ಲಿ ಅಧಿಕಾರಿಗಳೇ ಬೇಜವಾಬ್ದಾರಿ ಆಗಿದ್ರೆ ಇನ್ನೇನ್ ಮಾಡ್ತಾರೆ ಇಲ್ಲಿ?
ನೋಡಿ ಸರ್, ಇಲ್ಲಿ ಇದೆ ಕಲ್ಲು, ಇವ್ರು ಇಟ್ಕೊಂಡಿದ್ದಾರೆ ಕಲ್ಲು ಇಲ್ಲಿದೆ ಸರ್, ಇಲ್ಲಿದೆ ನೋಡಿ ಸರ್ ಕಲ್ಲು.
ಅದೇ ಒಂದ್ ಸೈಡ್ ಐತೆ, ಒಂದ್ ಸೈಡ್ ಬಿಟ್ಟಿಲ್ಲ ಕಲ್ಲುಗಳು.
ಅಲ್ಲ ಅವ್ರು ಬಿಡ್ತಾರಲ್ಲ ಜಾಗ.
ಸರ್ ಇವ್ರೇನ್ ತೊಂದ್ರೆ ಇಲ್ಲ, ಇವರೇ ತೊಂದ್ರೆ ಮಾಡ್ತಾರೆ. ಇವ್ರ ಕಲ್ಲುಗಳೇ ಇಲ್ಲ ನೋಡ್ಸಿಲ್ಲ ಅವ್ರ ಕಲ್ಲು ಎಲ್ಲಿ ಅದೇನು.
ಇವಾಗ ನೆಕ್ಸ್ಟ್ ಬರ್ತಾರಲ್ಲ ಬನ್ನಿ.
ಅಲ್ಲಿರೋ ಕಲ್ಲು ಎತ್ಕೊಂಡ್ ಅಲ್ಲಿ ಹಾಕಿದ್ರು.
ಹೋಗ್ಮ
ಏನ್ ಮಾಡ್ತೀವಿ ಮಾಡ್ತೀವಿ ಹೋಗಂತ ಕೇಳ್ತಾರೆ ಸರ್ ಇವ್ರು. ಅಲ್ಲಿ ಬಿದ್ದಾಕಿ ಕಲ್ಲುಗಳು ಕೇಳಿದ್ಕ ಏನ್ ಮಾಡ್ತೀವಿ ಮಾಡ್ತೀವಿ ಹೋಗಂತ ಕೇಳ್ತಾರೆ.
ನೋಡಿ ಇವಾಗ
ಇದೆ ಸರ್, ಅವ್ರು ಅವ್ರೇನು ಮಾಡ್ಲ ಸರ್, ಕಲ್ಲುಗಳು ಎಲ್ಲಿಂದ ಅಲ್ಲೇ ಇವರೇ ಎತ್ತಿ ಬಿದ್ದಾಕಿರೋದು, ಕಿತ್ತಾಕಿರೋದು. ಅವ್ನ್ಯಾರೋ ಬಂದು ಗಲಾಟೆ ಮಾಡಕ್ ಬಂದು ಹೊಡ್ಯಕ್ಕೆ ಬಂದವನಿ, ನಾವ್ ಯಾರಪ್ಪಂದೋ ನಿಮ್ ತಾತಂದೋ ನಿಮ್ಮ ಅಪ್ಪಂದೋ ಅಂತ.
ಅವರಪ್ಪನ ಇವಾಗ ನೆಕ್ಸ್ಟ್ ಸರ್ವೆ ಮಾಡಕ್ ಬರ್ತಾರಲ್ಲ, ಗುರ್ಸ್ಕೊಡ್ತಾರಲ್ಲ, ಅವಾಗ ಹೇಳಿ ಬಿಡಿ ಯಾರಪ್ಪಂದ ಏನಂತ ಗೊತ್ತಾಗುತ್ತೆ ಮತ್ತೆ.
ನಾವು ಬಡ ರೈತ, ರಾಜನಹಳ್ಳಿ, ಮಾಸ್ತಿ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ನಮ್ಮ ತೋಟಕ್ಕೆ ರಸ್ತೆ ಇಲ್ದ ಒಂದ್ ಲಕ್ಷ ರೂಪಾಯಿ ಎರಡ್ ಲಕ್ಷ ರೂಪಾಯಿ ನೌಕಲ್ ಅಂತ ರೋಡ್ ಓಡಿಸಿದ್ರಿ, ವರ್ಷದಲ್ಲಿ ಓಡಿಸಿದ್ರಿ, ಆಚೆ ವರ್ಷದಲ್ಲಿ ಓಡಿಸಿದ್ರಿ, ರಸ್ತೆ ಬೇರೆ ಇಲ್ಲ. ರಾಜಕಾಲುವೆ ಸಂಪೂರ್ಣವಾಗಿ ಸ್ಥಳಾಂತರವಾಗಿ ಮುಳುಗೋಗಿದೆ. ಐವತ್ತು ವರ್ಷಗಳಿಂದ ನಾವು ಇದೇ ಚಮ ಇದೇ ಕಷ್ಟ ಬೀಳ್ತಾ ಇದೀರಿ. ಯಾರು ಅಧಿಕಾರಿಗಳು ಬಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ತೋಟದ ಮೇಲೆ ನೀರು ಹೋಗ್ತವೆ, ಬೆಳೆ ಎಲ್ಲ ನಷ್ಟ ಆಗಿದೆ. ಈಗ ರೋಡ್ ಓಡಿಸಿದ್ರಿ, ಮೊನ್ನೆನೂ ರೋಡ್ ಓಡಿಸಿದ್ರಿ, ನೌಕಲ್ಲು ನಾಶ ಆಗ್ತದೆ. ನೀರ್ ಬಂದು ಮೊನ್ನೆ ಮಳೆ ಹೊಡೆದು ನೀರ್ ಬಂದು ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಮೂರ್ ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ನಷ್ಟ ಆಗಿದೆ.
ಅಂದ್ರೆ ಇವಾಗ ಏನ್ ಬೆಳೆ ಯಾರು ತಗೊಳಕ್ ಬರಕ್ ಆಗ್ಲಿಲ್ಲ ಅಂತ ಹೇಳಿ ಏನಕ್ಕೆ?
ಯಾರು ಬರ್ತಾ ಇಲ್ಲ ಸರ್ ತಗೊಳಕ. ಅದೇ ಸರ್, ರಸ್ತೆ ಇಲ್ಲ,
ರೋಡ್ ಇಲ್ಲ.
ಹಾ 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 ಹ್ಮ್ ಹ್ಮ್
ಒತ್ಕೊಂಡು ಹೋಗ್ಬೇಕು. ಏನಪ್ಪ ದುಡ್ಡು ನೀವೇ ಕೊಡ್ತೀರಾ, ತಕ ಅರ್ಧ ದುಡ್ಡು ಕೊಡ್ರಿ, ಅರ್ಧ ದುಡ್ಡು ನಾವು ಕೊಡ್ತೀರಿ, ನಿಮ್ ಕೈಯಿಂದ ಹಾಕಿ ನಾವು ಆಳು ಕರ್ಕೊಂಬಂದು ಹೊರ್ಸ್ಕೊಂಡು ಹೋಗ್ತೀನಿ ಅಂತಾರೆ. ಯಾರು ಬರ್ತಾ ಇಲ್ಲ ಸರ್.
ಹ್ಮ್
ಇವಾಗ ಆಳುಗಳನ್ನ ಕೂಗಕ್ ಹೋದ್ರೆ ಸಾವಿರ ಐನೂರು ಕೇಳ್ತಾರೆ. ಎಲ್ಲಿ ಸರ್ ಕೊಡೋದು? ನಾವು ಬಡವರು, ಕೂಲಿ ಮಾಡೋರು. ಕೂಲಿ ಮಾಡಿ ನೋಡಿ ಸರ್ವೆ ಮಾಡಿದ್ದಾರೆ, ಸರ್ವೆ ಮಾಡಿದ್ರು ಬಂದಿದ್ವರ್ಗು ಕ್ರಮ ತಗೊಳ್ತಲ್ಲ. ಇವಾಗ ಬರ್ತೀನಿ, ನಾಳೆ ಬರ್ತೀನಿ.
ಅಂದ್ರೆ ಇಲ್ಲಿ ಯಾರಾದ್ರೂ ಪ್ರೆಷರ್ ಆಗ್ತಿದ್ರಾ ನನ್ನ ಜಾಗಗಳು ಬಿಡಲ್ಲ ಅಂತ ಹೇಳ್ಬಿಟ್ಟು ಏನಾದ್ರು?
ಈಗ ನೋಡ, ಅವ್ರ ಎರಡು ಮನೆ ಅವ್ರ
ಅವರೇ ಸರ್ ಈ ಮನೆ ಅವರು.
ಹೇಳು, ಅದನ್ನ ಹೇಳು.
ಅವ್ರ ಎರಡು ಕಡೆಯವರು,
ಹ್ಮ್ ಅದೇ ಯಾರ ಮನೆಯವರು?
ಹೆಸರುಗಳು ಹೇಳ್ರಿ.
ಬುಳ್ಳಂಟಪ್ಪನವ್ರ ಮನೆ, ಆಮೇಲೆ ಅದು ಮುಂಚಿನಪ್ಪನವ್ರ ಮನೆಯವರು, ಆಮೇಲೆ ಅರ್ಜುನಪ್ಪನವ್ರು.
ಹಾ
ಇವ್ರು ಅವ್ರ ಹೆಸರೇನು?
ಮೊನ್ನೆ ಕಲ್ಲು ಹಾಕಿದ್ದಾರೆ ಸರ್. ಕೇಳಿದ್ರೆ ನಮ್ಮ ಅಕ್ಕ ಕೇಳಿದ್ರೆ
ಅವ್ರ ಹೆಸರು ಏನು?
ಹ್ಮ್
ನಿನ್ ತಮ್ಮನ್ ಕಲ್ಲು ಕೀಳ್ತಾನ, ಅದ್ ಕೀಳ್ತಾನ, ಇದ್ ಕೀಳ್ತಾನ ಅಂತ ದೌರ್ಜನ್ಯ ಮಾಡಿ ಬರ್ತಾರೆ ಸರ್.
ಕಲ್ಕುಡಿನವರು.
ಮೊನ್ನೆನೂ ದೌರ್ಜನ್ಯ ಮಾಡಿದ್ರು.
ವಿಡಿಯೋ ಆಗ್ತಿದ್ಯಾ?
ಕೆಂಪೇಗೌಡ ಜಯಂತಿ ಆಯ್ತು, ಅವತ್ತಿನ ದಿನ ಜಗಳ ಆಯ್ತು ನಾಲ್ಕು ಗಂಟೆ ಮೂವತ್ತು ನಿಮಿಷದಾಗ.
ಹ್ಮ್ ಹ್ಮ್
ಅವನ್ ಯಾರೋ ಬಂದು ಊರಾಗ ನಿಂಕ ಬಂದು ಮೆಂಬರು ಚೇರ್ಮನ್ ಅವನ್ಯಾರೋ ಕರ್ಕೊಂಬಂದು, ಏ ನಿಮ್ಮ ಅಪ್ಪಂದೇನೋ ನಿಮ್ಮ ತಾತಂದೇನೋ ಅಂತ ದೌರ್ಜನ್ಯ ಮಾಡಿ ಹೊಡ್ಯಕ್ ಬಂದು ಕೇಳಿದ್ಕ ನನ್ ಮೇಲೆ ಗಲಾಟೆ ಬರ್ತಾನಂತ ಏನೇನೋ ಮಾತಾಡಿ ಸರ್. ಅವಚನ ಪದಗಳು ಮಾತಾಡಿದ.
ನಿಮ್ದು ಒಂದೇ ಬಡ ರೈತರಿಗೆಲ್ಲ, ಸುಮಾರು ರೈತರು ಜಾಗ ಐತೆ ಅಲ್ಲ ಈ ಕಡೆ ಅವ್ರೆ.
ಸುಮಾರು ರೈತರು ಸರ್, ಐವತ್ತು ಜನ ರೈತರಿದ್ದಾರೆ ಇಲ್ಲಿ. ಎಲ್ಲರಿಗೂ ಅನುಕೂಲ ಆಗ್ಬೇಕು. ಎಲ್ಲಾ ತೋಟಗಳ ಮೇಲೆ ನೀರು ಹರಿತದವೆ,
ಅಂದ್ರೆ ಬಂದಿರೋದ್ ನೀನು ಒಬ್ಬನೇ ಇವಾಗ.
ಅಂದ್ರೆ ಇಲ್ಲಿರೋ ಅಣ್ಣ ಇನ್ನೊಂದು ಇಲ್ಲಿರೋ ಜಮೀನಿಗೆಲ್ಲ ಬರ್ಬೇಕಂದ್ರೆ ರಸ್ತೆ ಬೇಕೇ ಬೇಕು.
ಎಲ್ಲಾರು ನಷ್ಟ ಆಗ್ತದೆ.
ಸುಮಾರು
ಬೇಕೇ ಬೇಕು ಸರ್.
ಅವ್ರ್ಯಾರು ಬರ್ತಾ ಇಲ್ಲಲ್ಲ, ಆ ಹೆಣ್ಣು
ಹ್ಮ್ ಹ್ಮ್ ಹ್ಮ್
ಹತ್ತಿಪ್ಪತ್ತು ಜ.
ಒಬ್ನೇ ಬರ್ತಾ ಇರೋದು, ಇವ್ರು ಯಾರು ಬರ್ತಾ.
ಹ್ಮ್.